ಯೇ ಚ ತ್ವಾಂ ಮಾನವಃ ಪ್ರಾತಃ ಸಾಯಂ ಚ ಸುಸಮಾಹಿತಾಃ ಕೀರ್ತಯಿಷ್ಯಂತಿ ತೇಷಾಂಚ ಮಹತ್ಪುಣ್ಯಂ ಭವಿಷ್ಯತಿ. ಈ ಮಾತನ್ನ ಸಾಕ್ಷಾತ್ ಮಹಾವಿಷ್ಣುವು ಧ್ರುವನಿಗೆ ಹೇಳಿದಂತಹದ್ದು. ಧ್ರುವ, ಈ ನಿನ್ನ ಗುಣ ಮತ್ತ ಮತ್ತು ಮಹಿಮೆಯನ್ನ ಯಾರು ಪ್ರತಿದಿನ ಕೇಳ್ತಾರೋ ಅಥವಾ ಕೀರ್ತನೆ ಮಾಡ್ತಾರೋ ಅಂತಹ ಮನುಷ್ಯನಿಗೆ ಮಹತ್ ಪುಣ್ಯ ಲಭಿಸುತ್ತದೆ ಅಂತ ಹೇಳಿದ್ದಾರೆ. ಆ ಅಂತಹ ಮಹಾಮಹಿಮನಾದ ಧ್ರುವನ ಕಥೆಯನ್ನ ನಾವು ಇವತ್ತು ಕೀರ್ತನೆ ಮಾಡೋಣ. ಈ ಸ್ವಯಂಭುವ ಮನು ಅನ್ನುವನಿಗೆ ಪ್ರಿಯವ್ರತ ಮತ್ತು ಉತ್ತಾನಪಾದ ಅಂತ ಹೇಳಿ ಇಬ್ಬರು ಮಕ್ಕಳಿರ್ತಾರೆ. ಅವರು ಬಹಳ ಧರ್ಮಜ್ಞರಾಗಿರ್ತಾರೆ. ಅವರ ಪೈಕಿ ಈ ಉತ್ತಾನಪಾದನಿಗೆ ಇಬ್ಬರು ಹೆಂಡತಿಯರು. ಮೊದಲನೆಯವಳು ಸುನೀತಿ ಅಂತ, ಎರಡನೆಯವಳು ಸುರುಚಿ ಅಂತ. ಈ ಸುರುಚಿ ಏನಿದ್ದಾಳೆ ಅವಳು ಬಹಳ ಅತ್ಯಂತ ಪ್ರೀತಿ ಪಾತ್ರಳಾದಂಥವಳು ಈ ಮಹಾರಾಜನಿಗೆ. ಆ ಸುರುಚಿಗೆ ಒಬ್ಬ ಮಗ ಇರ್ತಾನೆ, ಉತ್ತಮ ಅಂತ ಹೇಳ್ಬಿಟ್ಟು. ಈ ಮೊದಲನೇ ಹೆಂಡತಿ ಈ ಪಟ್ಟದ ರಾಣಿ ಯಾರು ಅಂದರೆ ಸುನೀತಿ, ಅವಳ ಮಗ ಧ್ರುವ. ಆದರೆ ಈ ರಾಜನಿಗೆ ಈ ಪಟ್ಟದ ಮಹಿಷಿಯಾದ ಸುನೀತಿಯ ಮೇಲೆ ಅಷ್ಟೇನು ಪ್ರೀತಿ ಇರಲ್ಲ. ಒಂದು ದಿನ ಈ ಸುನೀತಿಯ ಮಗ ಈ ಉತ್ತಮ ಏನಿದ್ದಾನೆ ಅವನು ತನ್ನ ತಂದೆ ಉತ್ತಾನಪಾದನ ತೊಡೆ ಮೇಲೆ ಕೂತಿರ್ತಾನೆ. ಸಿಂಹಾಸನದಲ್ಲಿ ರಾಜ ಕುಳಿತಿದ್ದ ಕುಳಿತಿದ್ದಾಗ ಅದನ್ನು ನೋಡಿದಂತಹ ಧ್ರುವನಿಗೆ ಆಸೆ ಆಗತ್ತೆ, ತಾನೂ ಕೂಡ ತನ್ನ ತಂದೆಯ ತೊಡೆ ಮೇಲೆ ಕೂತ್ಕೋಬೇಕು ಅಂತ ಹೇಳ್ಬಿಟ್ಟು. ಆದರೆ ಅಲ್ಲೇ ಹತ್ತಿರದಲ್ಲೇ ಸುರುಚಿ ಇದ್ದಿದ್ರಿಂದ ಈ ತೊಡೆ ಏರ್ಬೇಕು ಅಂತ ಬಂದಂತಹ ಮಗನನ್ನ ಮಹಾರಾಜ ಆದರಿಸಲ್ಲ. ಸವತಿಯ ಮಗ ಮಹಾರಾಜನ ತೊಡೆ ಮೇಲೆ ಕೂತ್ಕೊಳ್ಳೋಕ್ಕೆ ನೋಡ್ತಾ ಇದ್ದಾನೆ, ಉತ್ಸಾಹ ಪಡ್ತಾ ಇದ್ದಾನೆ ಅನ್ನೋದನ್ನ ನೋಡ್ಬಿಟ್ಟು ಈ ಸುರುಚಿ ಧ್ರುವನಿಗೆ ಹೇಳ್ತಾಳೆ, ನೀನ್ ಯಾಕಪ್ಪ ಇಷ್ಟೊಂದು ದೊಡ್ಡದಾದ ಆಸೆನ ಇಟ್ಕೊಂಡಿದ್ಯಾ? ನೀನು ಇನ್ನೊಬ್ಬ ಹೆಂಗಸಿನ ಗರ್ಭದಿಂದ ಹುಟ್ಟಿದಿ, ಆದ್ರಿಂದ ನಿನಗೆ ಅದು ಅಸಾಧ್ಯ. ಈ ಉತ್ತಮವಾದಂತಹ ಏನಿದೆ ವಸ್ತುವನ್ನ ಅದು ಸಿಗಲ್ಲ ಅಂತ ಆದ್ರೂ ಕೂಡ ಅದನ್ನ ಈ ಅವಿವೇಕಿ ಮಾತ್ರ ಇಚ್ಛೆ ಪಡ್ತಾನೆ. ಅಂದ್ರೆ ನಮಗ್ ಸಿಗಲ್ಲ ಅಂತ ಅದು ಗೊತ್ತಿರುತ್ತೆ, ಆದ್ರೂ ಅದಕ್ಕೋಸ್ಕರ ಆಸೆ ಪಡೋದೇನಿದೆ ಅದು ಅವಿವೇಕತನ. ನೀನು ಮಹಾರಾಜನ ಮಗನೇ ಇರಬಹುದು, ಆದ್ರೆ ನೀನ್ ನನ್ನ ಗರ್ಭದಲ್ಲಿ ಹುಟ್ಟಲಿಲ್ಲ, ಆದ್ರಿಂದ ನಿನಗೆ ಆ ಅವಕಾಶ ಇಲ್ಲ. ಈ ರಾಜಸಿಂಹಾಸನ ಏನಿದೆ ಅಂದ್ರೆ ಇದು ಚಕ್ರವರ್ತಿ ಸಿಂಹಾಸನ. ಉತ್ತಾನಪಾದ ಏನಿದ್ದಾನೆ ಅವನು ಚಕ್ರವರ್ತಿ, ಈ ಎಲ್ಲಾ ರಾಜರಿಗೂ ಕೂಡ ಆಶ್ರಯನಾಗಿದ್ದಾನೆ. ಅಂತಹ ಸಿಂಹಾಸನ ನನ್ನ ಮಗನಿಗೆ ಮಾತ್ರ ಸಿಗತ್ತೆ, ಅವನು ಮಾತ್ರ ಅದಕ್ಕೆ ಯೋಗ್ಯತೆಯನ್ನು ಹೊಂದಿದ್ದಾನೆ. ನೀನ್ ಯಾಕೆ ಸುಮ್ಮನೆ ವ್ಯಥಾ ಶ್ರಮ ಪಡ್ತಾ ಇದೀಯಾ?
ನಿನಗೆ ಇದು ನೀನೇನು ಆಸೆ ಪಡ್ತಾ ಇದೆಯಾ ಅದು ವ್ಯರ್ಥನೇ ಸರಿ, ನಿನಗೆ ಅದು ಸಿಗಲ್ಲ. ಕಾರಣ ಇಷ್ಟೇ, ನೀನು ಸುನೀತಿ ಮಗ ಅನ್ನೋದು ಆಗಿದೆ ಕಾರಣ, ಅದು ನಿನಗೆ ಗೊತ್ತಿಲ್ವಾ ಅಂತ ಹೇಳ್ತಾಳೆ. ಇದು ವ್ಯಂಗ್ಯವಾಗಿ ಅವಳು ಹೇಳುವಂತಹದ್ದು. ಆದ್ರಿಂದ ಇವನಿಗೆ ಬಹಳ ಬೇಜಾರಾಗುತ್ತೆ ಧ್ರುವನಿಗೆ. ಈ ಮಲತಾಯಿ ಈ ಮಾತನ್ನು ಕೇಳಿದಂತಹ ಧ್ರುವ ತುಂಬ ಕೋಪ ಬಂದು ಅಲ್ಲಿಂದ ಹೊರಟು ಬಿಡ್ತಾನೆ. ನೇರವಾಗಿ ತನ್ನ ತಾಯಿ ಹತ್ರ ಹೋಗ್ತಾನೆ, ಸುನೀತಿ ಹತ್ರ. ಆಕೆ ಈ ಧ್ರುವನನ್ನ ತನ್ನ ತೊಡೆಯ ಮೇಲೆ ಕೂರಿಸ್ಕೊಂಡು, ಮಗು ನಿನ್ನ ಕೋಪಕ್ಕೆ ಕಾರಣ ಏನಪ್ಪ? ನಿನಗೆ ಯಾರು ಗೌರವ ಕೊಡ್ಲಿಲ್ವಾ? ನಿನಗೆ ಗೌರವ ಕೊಡ್ಲಿಲ್ಲ ಅಂದ್ರೆ ನಿನ್ನ ತಂದೆಗೆ ಗೌರವ ಕೊಟ್ಟಂತಲ್ಲ, ಆ ಥರ ನಿಂಗೆ ಏನಾರು ಅವಮಾನ ಆಯ್ತಾ? ಅಂಥವ್ರು ಯಾರು, ಏನಾಯ್ತು ಅಂತ ಹೇಳು ಅಂತ ಹೇಳಿದಾಗ ಈ ಧ್ರುವ ಹೇಳ್ತಾನೆ, ಅಲ್ಲಿ ಏನ್ ನಡೀತು ಅರಮನೆಯಲ್ಲಿ, ತನ್ನ ಚಿಕ್ಕಮ್ಮ ಅಂದ್ರೆ ಮಲತಾಯಿ ಏನಿದ್ದಾಳೆ ಅವಳು ರಾಜ ಇದ್ದಾಗ್ಲೇನೆ, ಅಂದ್ರೆ ರಾಜನ ಸಮ್ಮುಖದಲ್ಲಿಯೇ ತುಂಬಾ ಗರ್ವದಿಂದ ಮಾತಾಡಿ ನನ್ನನ್ನು ಅವಮಾನ ಮಾಡಿದ್ಲು ಅನ್ನೋ ವಿಚಾರನ ತಾಯಿಗೆ ತಿಳಿಸ್ತಾನೆ. ಆಗ ತುಂಬಾ ದುಃಖ ಆಗತ್ತೆ ಇವಳಿಗೂ ಕೂಡ. ಅವಳು ಹೇಳ್ತಾಳೆ, ನೋಡಪ್ಪ, ಸುರುಚಿ ಏನು ಹೇಳಿದಾಳೆ ಅದು ಬಹಳ ಸತ್ಯವಾದಂಥ ಮಾತು. ನೀನು ನಿಜವಾಗ್ಲೂ ಅದೃಷ್ಟಹೀನನೇ ಆಗಿದ್ದೀ. ಯಾಕೆ ಅಂತಂದ್ರೆ ಈ ಪುಣ್ಯವಂತರಿಗೆ ಶತ್ರುಗಳು ಕೂಡ ಇಂತಹ ಮಾತುಗಳನ್ನು ಆಡಲ್ಲ. ಅಂದ್ರೆ ನಮಗೆ ಎಲ್ಲೋ ಯಾರೋ ಅವಮಾನ ಮಾಡ್ತಾರೆ, ಇದೆಲ್ಲ ಯಾಕಾಗತ್ತೆ ಅಂದ್ರೆ ನಾವು ಪುಣ್ಯವಂತರಾಗಿಲ್ದೇ ಇದ್ದಾಗ ಆಗತ್ತೆ. ಆದ್ರಿಂದ ನೀನು ಉದ್ಯೋಗ ಉದ್ವೇಗ ಹೊಂದಬೇಡ. ಹಿಂದಿನ ಜನ್ಮದಲ್ಲಿ ನಾವೇನ್ ಮಾಡಿದ್ದೀವೋ ನಮಗೆ ಗೊತ್ತಿಲ್ಲ, ಅದರ ಫಲನ ಇನ್ನೊಬ್ರಿಗೆ ನಾವು ಕೊಡೋಕ್ಕಾಗಲ್ಲ, ನಾವೇ ಅನುಭವಿಸ್ಬೇಕು. ಆದ್ರಿಂದ ನೀನು ಅವಳ ಮಾತಿನ ಬಗ್ಗೆ ದುಃಖ ಹೊಂದಬೇಡ. ಯಾಕೆಂದ್ರೆ ಈ ರಾಜನ ಸಿಂಹಾಸನ ಇರ್ಬೋದು, ಅಥವಾ ಈ ಶ್ವೇತಛತ್ರ ಅಂತೀವಿ, ರಾಜರ ಹಿಂದೆ ಒಂದು ಛತ್ರಿ ಹಿಡ್ಕೊಂಡಿರ್ತಾರೆ ಬಿಳಿಯ ಬಿಳಿಯದಾದಂತಹದ್ದು ಅದಿರಬಹುದು, ಅಥವಾ ಆನೆ ಕುದುರೆಗಳು ಅಂತ ಇರೋದು. ಅಂದ್ರೆ ಇಂಥ ವೈಭವಗಳು ಏನಿದೆ ಅದೆಲ್ಲ ಯಾರಿಗೆ ಸಿಗತ್ತೆ ಅಂದ್ರೆ ಪುಣ್ಯವಂತರಿಗೆ ಮಾತ್ರ ಸಿಗತ್ತೆ. ಆದ್ರಿಂದ ನಾವು ಪುಣ್ಯ ಮಾಡಿಲ್ಲ, ಹಾಗಾಗಿ ನಮಗ್ ಸಿಕ್ಕಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋ. ಸುರುಚಿ ಏನಿದ್ದಾಳೆ ಅವಳು ಹಿಂದಿನ ಜನ್ಮದಲ್ಲಿ ಬಹಳ ಪುಣ್ಯಕರ್ಮ ಮಾಡಿದಾಳೆ ಅನ್ಸುತ್ತೆ, ಆದ್ರಿಂದನೇ ರಾಜನಿಗೆ ಅವಳಲ್ಲಿ ಪ್ರೀತಿ ಉಂಟಾಗಿದೆ. ಅಂದ್ರೆ ನಮ್ಮನ್ನು ತುಂಬಾ ಯಾರೋ ಪ್ರೀತಿಸ್ತಾರೆ ಅಂತ ಆದ್ರೆ ಅದು ಯಾವುದೋ ಒಂದು ಪುಣ್ಯನೇ ಆಗಿರುತ್ತೆ. ಈಗ ನನ್ನಂಥ ಪುಣ್ಯರಹಿತರು ಯಾರಿದ್ದಾರೆ ಅವರು ಭಾರ್ಯೆ ಅಂತ ಹೆಸರಿಗೆ ಮಾತ್ರ ನಾನು ಹೆಂಡತಿ ಆಗಿದ್ದೀನಿ. ಹಾಗೆ ಪುಣ್ಯ ರಾಶಿಯನ್ನ ಗಳಿಸಿದಂತಹ ಉತ್ತಮ ಏನಿದ್ದಾನೆ ಅವನು ಸುರುಚಿ ಮಗ ಆದ, ನೀನು ಸ್ವಲ್ಪ ಕಡಿಮೆ ಪುಣ್ಯ ಮಾಡಿದಿ, ಆದ್ರಿಂದ ನನ್ನ ಮಗ ಆಗಿ ಧ್ರುವ ಅಂತ ಹುಟ್ಟಿದಿ ಅಂತ ಹೇಳ್ತಾಳೆ. ಆದ್ರೂ ನೀನು ದುಃಖ ಪಡಬೇಡ. ಏನ್ ಮಾಡಪ್ಪ ಅಂತ ಏನ್ ಮಾಡ್ಬೇಕು ನೀನು ಅಂತಂದ್ರೆ ಒಂದು ಅರ್ಥ ಮಾಡ್ಕೋಬೇಕು. ಏನು, ಯಾರಿಗೆ ಎಷ್ಟು ಲಭಿಸುತ್ತೋ ಅಷ್ಟರಲ್ಲೇ ನಾವು ಮನುಷ್ಯರಾದವರು ತೃಪ್ತಿನ ಪಡಿಬೇಕು. ನಿನಗೆ ತುಂಬಾ ದುಃಖ ಆಗಿದೆ ಅಂತ ಆದ್ರೆ ನೀನ್ ಏನ್ ಮಾಡು ಅಂತಂದ್ರೆ ಒಳ್ಳೆ ನಡವಳಿಕೆನ ಬೆಳೆಸ್ಕೋ, ಧರ್ಮಾತ್ಮ ಆಗು, ಎಲ್ಲರಲ್ಲೂ ಒಂದು ಸ್ನೇಹ ಭಾವನ ಹೊಂದು, ಎಲ್ಲಾ ಜೀವಿಗಳ ಹಿತದಲ್ಲೇ ನೀನು ನಿರಂತರ ನಿರತನಾಗಿರು. ಹೀಗೆ ಆದಾಗ ಎಲ್ಲಾ ಸಂಪತ್ತುಗಳು ನಿನ್ನ ಹತ್ರನೇ ಬರುತ್ತೆ, ನಿನಗೆಲ್ಲ ದೊರಕತ್ತೆ. ಹೇಗದು ಅಂದ್ರೆ ಈ ನೀರೇನಿದೆ ಅದು ತಗ್ಗಿನ ಪ್ರದೇಶಕ್ಕೆ ಹರಿಯುತ್ತೆ. ಹಾಗೆ ನೀನು ಒಳ್ಳೆಯವನಾಗಿದ್ದೀ, ಸಜ್ಜನ ಆಗಿದ್ದೀ ಅಂತ ಆದ್ರೆ ನಿನಗೆಲ್ಲಾ ಸಂಪತ್ತುಗಳು ನಿನ್ನ ಹತ್ರನೇ ಬಂದು ಸೇರುತ್ತೆ ಅಂತ ಹೇಳ್ತಾಳೆ.
ಆಗ ಧ್ರುವ ಹೇಳ್ತಾನೆ, ಅಮ್ಮ ನೀನು ನನ್ನನ್ನು ಸಮಾಧಾನ ಮಾಡಬೇಕು ಅಂತ ಇಂಥ ಮಾತಾಡ್ತಾ ಇದೀಯಾ, ಆದರೆ ಆ ಚಿಕ್ಕಮ್ಮ ಏನು ದುರ್ವಚನಗಳನ್ನು ಆಡಿದ್ಲು ನನ್ನ ನನ್ನ ವಿಚಾರದಲ್ಲಿ, ಅದು ಅದರಿಂದ ನನ್ನ ಹೃದಯ ಒಡೆದು ಹೋಗಿದೆ. ಅಷ್ಟು ಸುಲಭವಾಗಿ ನಾನು ಶಾಂತನಾಗಕ್ಕೆ ಆಗ್ತಾ ಇಲ್ಲ. ಆದ್ರಿಂದ ನಾನು ಏನು ಮಾಡ್ತೀನಿ ಅಂದರೆ, ಈ ಜಗತ್ತಿನಲ್ಲಿ ಎಲ್ಲರೂ ಪೂಜೆ ಮಾಡಬೇಕು ಅಂತಹ ಒಂದು ಸ್ಥಾನ ಪಡೆಯೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಈ ಸುರುಚಿಯ ಸುರುಚಿ ಮಹಾರಾಜನಿಗೆ ಪ್ರೀತಿ ಹೆಂಡತಿ ಆಗಿರ್ಬೋದು, ನಾನು ಅವಳ ಹೊಟ್ಟೆಲಿ ಹುಟ್ಟಿಲ್ದೇ ಇರ್ಬೋದು, ಆದರೆ ನಿನ್ನ ಹೊಟ್ಟೆಲಿ ಹುಟ್ಟಿದ್ದಂತಹ ಪ್ರಭಾವ ಎಂತಹದ್ದು, ನಿನ್ನ ಹೊಟ್ಟೆಲಿ ಹುಟ್ಟಿದ್ದಕ್ಕೆ ಆ ಪುಣ್ಯದಿಂದ ನಾನು ಎಂತಹ ಸ್ಥಾನ ಪಡಿಬಹುದು ಅನ್ನೋದನ್ನ ನಾನು ತೋರಿಸ್ತೀನಿ ಅಂತ ಹೇಳ್ತಾನೆ. ಆ ಪದವಿ ನನಗೆ ಬೇಡ, ಆ ತಂದೆ ಏನು ರಾಜ ಪದವಿ ಕೊಡ್ತಾನೆ ಅದು ನನ್ನ ತಮ್ಮ ಉತ್ತಮನಿಗೆ ಇರಲಿ, ಇನ್ನೊಬ್ರು ಕೊಡುವಂತಹ ಪದವಿ ನನಗೆ ಬೇಡ, ನಾನು ನನ್ನ ದುಡಿಮೆಯಿಂದನೇ ಸಂಪಾದನೆ ಮಾಡ್ತೀನಿ, ಅದರಿಂದನೇ ಸಂಪಾದನೆ ಮಾಡಿ ನಾನು ಅಧಿಕಾರನ ಪಡಿಬೇಕು ಅನ್ನುವಂಥದ್ದನ್ನು ನಾನು ನನ್ನ ಸ್ವಂತ ಸಂಪಾದನೆಯಿಂದ ಪಡಿಬೇಕು ಅಂತ ನಾನು ಆಸೆ ಪಡ್ತೀನಿ. ತಂದೆಗೂ ಸಿಕ್ಕಿರಬಾರ್ದು ಅಂತಹ ಒಂದು ಉತ್ತಮವಾದ ಸ್ಥಾನನ ನಾನು ಪಡಿತೀನಿ ಅಂತ ಹೇಳ್ತಾನೆ. ಹೀಗೆ ಹೇಳಿ ಅವನು ಅರಮನೆಯಿಂದ ಹೊರಗಡೆ ಬಂದು ಆ ನಗರದ ಒಂದು ಹೊರಭಾಗದಲ್ಲಿದ್ದಂಥ ಒಂದು ವನಕ್ಕೆ ಬರ್ತಾನೆ. ಅಲ್ಲಿ ಸಪ್ತ ಋಷಿಗಳಿರ್ತಾರೆ. ಅವರ ಬಳಿ ಹೋಗಿದಂತಹ ಈ ಧ್ರುವ ಅವರಿಗೆ ಸಾಷ್ಟಾಂಗ ನಮಸ್ಕಾರನ ಮಾಡಿ ಹೇಳ್ತಾನೆ, ಪೂಜ್ಯರೇ ನೋಡಿ, ನಾನು ಉತ್ತಾನಪಾದರಾಜನ ಮಗ ಆಗಿದ್ದೀನಿ, ಧ್ರುವ ಅಂತ ನನ್ನ ಹೆಸರು, ಈ ಸುನೀತಿಯ ಹೊಟ್ಟೆಯಲ್ಲಿ ಹುಟ್ಟಿದ್ದೀನಿ, ನನಗೆ ತುಂಬ ವೈರಾಗ್ಯ ಉಂಟಾಗಿದೆ, ಆದ್ರಿಂದ ನಿಮ್ಮ ಸನ್ನಿಧಿಗೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಆಗ ಋಷಿಗಳಿಗೆ ಆಶ್ಚರ್ಯ ಆಗುತ್ತೆ. ಸಪ್ತ ಋಷಿಗಳಿರ್ತಾರಲ್ಲಿ. ಅವ್ರು ಹೇಳ್ತಾರೆ, ಅಲ್ಲ ಇವನು ಏನು ನಾಲ್ಕು ಅಥವಾ ಐದು ವರ್ಷ ಸಣ್ಣ ಹುಡುಗ ಇವನು, ಇಷ್ಟು ಬೇಗ ನಿನಗೆ ಯಾಕೆ ವೈರಾಗ್ಯ ಬಂತು? ಸಾಮಾನ್ಯವಾಗಿ ವೈರಾಗ್ಯ ಬರಬೇಕಂದ್ರೆ ಕಷ್ಟಗಳಿರ್ಬೇಕು, ಆದ್ರೆ ನಿನಗೇನು ಕಷ್ಟ ಇದೆ? ನಿಮ್ಮ ತಂದೆ ನೋಡಿದ್ರೆ ಮಹಾರಾಜ, ಅವನು ಇನ್ನೂ ಜೀವಂತವಾಗಿದ್ದಾನೆ, ಜೊತೆಗೆ ಅದರಿಂದ ನೀನೇನು ಚಿಂತಿಸ್ಬೇಕಾಗಿಲ್ಲ, ನಿನಗೆಲ್ಲ ಅನುಕೂಲಗಳು ಇದೆ. ಮತ್ತೆ ರಾಜನ ಮಗ ಆದ್ರಿಂದ ನಿಂಗೆ ಬಂಧು ಮಿತ್ರರು ಎಲ್ಲ ಜೊತೆಗೆ ಇದ್ದಾರೆ. ಈ ಮತ್ತೆ ಇನ್ನು ಕೆಲವು ಟೈಮಲ್ಲಿ ವೈರಾಗ್ಯ ಯಾವಾಗ ಬರುತ್ತೆ ಅಂತ ಆದ್ರೆ ಅಂದ್ರೆ ಈ ಬಂಧು ಮಿತ್ರರ ವಿಯೋಗ ಆದ್ರೆ ಬರುತ್ತೆ, ಅಂಥದ್ದು ನಿನಗೇನು ಆಗಿಲ್ಲ. ಹೋಗ್ಲಿ, ಇನ್ನೂ ತುಂಬಾ ವೈರಾಗ್ಯ ಬರಬೇಕು ಅಂದ್ರೆ ಯಾವುದಾದ್ರೂ ಒಂದು ವ್ಯಾಧಿ ಇರಬೇಕು, ರೋಗ ಎಲ್ಲ ಬಂದಾಗ ತುಂಬಾ ಕಷ್ಟ ಆಗುತ್ತೆ ಮನಸ್ಸಿಗೆ, ಆವಾಗ ವೈರಾಗ್ಯ ಬರುತ್ತೆ. ಆ ಥರದ್ದೇನಾದ್ರು ಇದೆಯಾ ನಿನಗೆ? ಅದು ನಮಗೆ ಕಾಣಿಸ್ತಾ ಇಲ್ಲ, ಕಾರಣ ಏನು ಅಂತ ಹೇಳಿದಾಗ ಈ ಧ್ರುವ ತನ್ನ ಚಿಕ್ಕಮ್ಮ ಸುರುಚಿ ಆಡಿದಂತಹ ಕ್ರೂರವಾದ ಮಾತುಗಳನ್ನ ಅವ್ರ ಹತ್ರ ಹೇಳ್ತಾನೆ. ಆಗ ಅವರೆಲ್ಲ ಮಾತಾಡ್ಕೋತಾರೆ, ಈತ ಖಂಡಿತ ಒಬ್ಬ ಒಳ್ಳೆ ಕ್ಷತ್ರಿಯ, ಇಷ್ಟು ಚಿಕ್ಕ ವಯಸ್ಸಾದ್ರೂ ಕೂಡ ಇವನು ಆ ಆಕೆ ಮಾಡಿದಂತಹ ಅಗೌರವ ಏನಿದೆ ಅದನ್ನ ಸಹಿಸ್ತಾ ಇಲ್ಲ, ಅವ ಈತನ ಹೃದಯದಿಂದ ಅವಳು ನುಡಿದಂತಹ ಮಾತುಗಳಿನ್ನೂ ಹೊರಗೆ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಅವರೆಲ್ಲ ಹೇಳ್ತಾರೆ. ಈಗ ನೀನ್ ಏನ್ ಮಾಡ್ಬೇಕು ಅಂತಿದ್ಯಪ್ಪ, ಈಗ ಜಿಗುಪ್ಸೆ ಏನೋ ಬಂತು ಆಕೆ ಮಾತಿಂದ ನಿನಗೆ, ಈಗ ನಿನ್ನಿಷ್ಟ ಏನು ಅಂತ ಕೇಳ್ತಾರೆ. ಆಗ ಅದು ಹೇಳ್ತಾರೆ, ನಾವು ನಿನಗೇನಾದ್ರು ಸಹಾಯ ಮಾಡ್ಬೇಕಾ, ನಾವೇನ್ ಸಹಾಯ ಮಾಡ್ಬೇಕು ನಿನಗೆ ಹೇಳು ಅಂತ ಕೇಳಿದಾಗ ಅವನು ಹೇಳ್ತಾನೆ, ಮುನಿ ಮುನಿಗಳೇ, ನನಗೆ ಐಶ್ವರ್ಯ ಬೇಡ, ರಾಜ್ಯ ಬೇಡ, ನನಗೇನು ಬೇಕಪ್ಪ ಅಂದರೆ ಹಿಂದೆ ಯಾರು ಅನುಭವಿಸಿರಬಾರ್ದು ಅಂತಹ ಒಂದು ಸ್ಥಾನನ ನಾನು ಇಚ್ಛೆ ಪಡ್ತೀನಿ. ಈ ವಿಷಯದಲ್ಲಿ ನೀವು ನನಗೆ ಸಹಾಯ ಮಾಡಿ. ನಾನು ಏನು ಮಾಡಿದ್ರೆ ಎಲ್ಲ ಸ್ಥಾನಗಳಿಗಿಂತ ಅತೀ ಶ್ರೇಷ್ಠವಾದ ಸ್ಥಾನ ಸಿಗುತ್ತೋ ಅದನ್ನು ನಾನು ಪಡಿಬೇಕು, ಅದಕ್ಕೆ ನಾನು ಏನು ಮಾಡಬೇಕು ಅನ್ನೋದನ್ನು ನೀವು ತಿಳಿಸ್ಕೊಡಿ ಅಂತ ಪ್ರಾರ್ಥನೆ ಮಾಡ್ತಾನೆ. ಆಗ ಮರೀಚಿ ಋಷಿಗಳು ಹೇಳ್ತಾರೆ, ನೋಡಪ್ಪ, ನೀನು ಗೋವಿಂದನ ಆರಾಧನೆ ಮಾಡು. ಅವನನ್ನು ಆರಾಧನೆ ಮಾಡಿದ್ರೆ ಎಂತಹ ಶ್ರೇಷ್ಠವಾದ ಸ್ಥಾನ ಆದರೂ ಸಿಕ್ಕತ್ತೆ. ಆದರೆ ಅವನನ್ನು ಯಾರು ಆರಾಧನೆ ಮಾಡಲ್ವೋ ಅವರಿಗೆ ಶ್ರೇಷ್ಠವಾದ ಸ್ಥಾನ ಸಿಗಲ್ಲ. ಆದ್ರಿಂದ ನೀನು ಭಗವಾನ್ ಅಚ್ಯುತ, vishnu, ಹರಿ ಅಂತ ನಾವೇನು ಕರಿತೀವಿ ಅಂತಹ ಭಗವಂತನನ್ನ ಆರಾಧನೆ ಮಾಡು ಅಂತ ಹೇಳ್ತಾರೆ. ನಂತರ ಅತ್ರಿ ಋಷಿಗಳು ಹೇಳ್ತಾರೆ, ನೋಡಪ್ಪ, janardhana ಅಂದ್ರೆ vishnu, ಮಹಾವಿಷ್ಣು, ಅವನು ಸಂತುಷ್ಟ ಆಗ್ಬಿಟ್ಟ ಅಂದ್ರೆ ನಿನಗೆ ಎಂಥ ಅಕ್ಷಯ ಸ್ಥಾನ ಇದ್ರೂ ಸರಿ ಅದು ನಿನಗೆ ಸಿಕ್ಬಿಡುತ್ತೆ, ಅದ್ರನ್ನೇನು ಕಷ್ಟನೇ ಆಗಲ್ಲ ಅಂತ. ಹಾಗೆ ಅಂಗಿರಸ ಮಹರ್ಷಿಗಳು ಹೇಳ್ತಾರೆ, ನೀನೇನಾದ್ರೂ ಒಂದು ಸರ್ವಶ್ರೇಷ್ಠವಾದ ಸ್ಥಾನ ಬಯಸ್ತೀಯ ಅಂತ ಆದ್ರೆ ಬದಲಾವಣೆನೇ ಹೊಂದಿದಂತಹ ಪರಮಾತ್ಮ ಪರಮಾತ್ಮ ಸ್ವರೂಪಿ ಯಾರದು? ಮಹಾವಿಷ್ಣು ಅಚ್ಯುತ, ಅವನನ್ನ ನೀನು ಪ್ರಾರ್ಥನೆ ಮಾಡು, ಯಾಕೆಂದ್ರೆ ಸಮಸ್ತ ವಿಶ್ವ ಕೂಡ ಅವನಲ್ಲೇ ಅಡಗಿದೆ ಅನ್ನೋದನ್ನ ಹೇಳ್ತಾರೆ. ಪುಲಸ್ತ್ಯ ಮುನಿಗಳು ಅದನ್ನೇ ಹೇಳ್ತಾರೆ, ನೋಡಪ್ಪ, ನೀನು sri hari ನ ಆರಾಧನೆ ಮಾಡು. ಅತಿ ದುರ್ಲಭವಾದಂತಹ ಈ ಮೋಕ್ಷ ಅಂತ ಏನ್ ಹೇಳ್ತೀವಿ ಅದು ಸುಲಭವಾಗಿ ಸಿಗಲ್ಲ, ಆದ್ರೆ ಅವನನ್ನು ಆರಾಧನೆ ಮಾಡಿದವರಿಗೆ ಸಿಗತ್ತೆ, ನೀನು ಅವನದ್ದ ಧ್ಯಾನ ಮಾಡು ಅಂತ. ಮತ್ತೆ ಪುಲಹ ಮಹರ್ಷಿಗಳು ಅಂತ ಇರ್ತಾರೆ ಜೊತೆಲಿ ಸಪ್ತ ಋಷಿಗಳಲ್ಲಿ ಅವರು ಒಬ್ರು, ಅವರು ಕೂಡ ಹೇಳ್ತಾರೆ ಜಗತ್ಪತಿ ಅನ್ನ ಆರಾಧನೆ ಮಾಡು, ಯಾಕೆಂದ್ರೆ ಅತಿ ಶ್ರೇಷ್ಠವಾದ ಇಂದ್ರ ಪದವಿ ಏನಿದೆ ಅದನ್ನ ಪಡೆಯೋನು ಕೂಡ ಮಹಾವಿಷ್ಣುವಿನ ಆರಾಧನೆ ಮಾಡೇ ಪಡೆಯುವಂಥದ್ದು ಅಂತ. ಹಾಗೆ ಕ್ರತು ಮಹರ್ಷಿಗಳು, ವಸಿಷ್ಠ ಮಹರ್ಷಿಗಳು ಎಲ್ಲರೂ ಅದನ್ನೇ ಹೇಳ್ತಾರೆ. ಏನಪ್ಪಾ ಅಂದ್ರೆ vishnu ಸುಪ್ರೀತ ಆಗ್ಬೇಕು, ನಿನ್ನ ಮನಸ್ಸಿನಲ್ಲಿ ಏನ್ ಇಚ್ಛೆ ಇದೆಯೋ ಅದು ನಿನ್ನ ಅದು ನೆರವೇರುತ್ತೆ. ಮೂರು ಲೋಕಗಳಲ್ಲಿ ನೀನು ಯಾವುದೇ ಸ್ಥಾನ ಬಯಸ್ತೀಯೋ ಅದೆಲ್ಲ ನಿನಗೆ ಲಭಿಸುತ್ತೆ. ಸರ್ವೋತ್ತಮ ಸ್ಥಾನ ಅಂದ್ರೆ ಏನು? ಅದನ್ನು ಅದಕ್ಕೆ ಅಸಾಧ್ಯವಾದಂಥದ್ದು ಏನೂ ಇಲ್ಲ. ಅಂತ ಉತ್ತಮವಾದ ಸ್ಥಾನ ಬೇಕು ಅಂದ್ರೆ ನೀನು ಮಹಾವಿಷ್ಣುವಿನ ಆರಾಧನೆ ಮಾಡಬೇಕು ಅಂತ ಹೇಳ್ತಾರೆ. ಇದನ್ನೆಲ್ಲ ಕೇಳಿದಂತಹ ಧ್ರುವನಿಗೆ ಆ ಒಂದು ಅರ್ಥ ಆಗತ್ತೆ, ಈಗ ನಾನು ಮಹಾವಿಷ್ಣುವಿನ ಆರಾಧನೆ ಮಾಡಬೇಕು ಅಂತ. ಆತ ಹೇಳ್ತಾನೆ ಸಪ್ತಋಷಿಗಳಿಗೆ, ಆಯ್ತು, ನಿಮ್ಮಲ್ಲಿ ನಾನು ಶರಣಾಗತ ಶರಣಾಗತನಾಗಿ ಬಂದೆ, ನೀವು ನಾನು ಯಾವ ದೇವತೆನ ಆರಾಧನೆ ಮಾಡಬೇಕು ಅಂತ ಹೇಳಿದ್ರಿ, ಆದರೆ ಆ ದೇವತೆನ ಒಲಿಸ್ಕೊಳ್ಬೇಕು ಅಂದ್ರೆ ನಾನು ಯಾವ ಜಪ ಮಾಡಬೇಕು ಅನ್ನೋದನ್ನ ನೀವು ಹೇಳಲಿಲ್ಲ, ಯಾವ ರೀತಿ ಆರಾಧನೆ ಮಾಡಬೇಕು ಅದನ್ನು ನನಗೆ ನೀವು ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳ್ಕೊಳ್ತಾನೆ.
ಆಗ ಅವರು ಹೇಳ್ತಾರೆ, ಏತಜ್ಜಜ್ಜಾಪ ಭಗವಾನ್ ಜಪ್ಯಂ ಸ್ವಯಂಭುವೋ ಮನುಃ ಪಿತಾಮಹಸ್ತವ ಪುರ ತಸ್ಯ ತುಷ್ಟೋ janardhana. ಅಂದ್ರೆ ನೋಡಪ್ಪ, ನಿನ್ನ ತಾತ ಪಿತಾಮಹ ಯಾರು? ಪೂಜ್ಯನಾದಂಥ ಸ್ವಯಂಭುವ ಮನು. ಅವನು ಕೂಡ ಯಾರನ್ನ ಆರಾಧನೆ ಮಾಡ್ದ ಅಂದ್ರೆ ಇದೇ ವಿಷ್ಣುವಿನ ವಿಷ್ಣುವನ್ನ. ಏನ್ ಆರಾಧನೆ ಮಾಡೋದಂದ್ರೆ ಓಂ ನಮೋ ಭಗವತೆ vasudeva ಈ ಮಂತ್ರನ ಜಪ ಮಾಡಿದ್ದ. ಆದ್ರಿಂದ vishnu ಸಂತುಷ್ಟನಾಗಿ ಅವನಿಗೆ ಮೋಕ್ಷವನ್ನ ಕರುಣೆ ಕರುಣೆ ಕರುಣಿಸಿದ. ಮೂರು ಲೋಕದಲ್ಲಿಯೂ ದುರ್ಲಭವಾದಂತಹ ಸಿದ್ಧಿನ ಅವನಿಗೆ ಕೊಟ್ಟ. ಹಾಗೆ ನೀನು ಕೂಡ ಸದಾ ಕಾಲದಲ್ಲಿ ಇದೇ ಮಂತ್ರ ಜಪಿಸ್ತಾ ಇರು, ಆದ್ರಿಂದ vishnu ಸಂತೋಷಿತನಾಗ್ತಾನೆ. ಓಂ ನಮೋ ಭಗವತೆ vasudeva ಅನ್ನೋದಕ್ಕಿಂತ ಮಿಗಿಲಾದ ಮಂತ್ರ ಇನ್ನೊಂದಿಲ್ಲ ಅನ್ನೋದನ್ನ ತಿಳಿಸ್ತಾರೆ. ಇದನ್ನು ಕೇಳಿದಂತಹ ಧ್ರುವ ಅವರ ಅನುಮತಿ ಪಡೆದು ಅವರಿಗೆ ಪ್ರಣಾಮಗಳನ್ನು ಮಾಡಿ ಆ ಮುಂದೆ ವನಕ್ಕೆ ಹೋಗ್ತಾನೆ, ತಪಸ್ಸಿಗೆ ಅಂತ ಕೂತ್ಕೋತಾನೆ. ಈ ತಪಸ್ಸು ಮಹಾ ತಪಸ್ಸನ್ನು ಸ್ಟಾ ಪ್ರಾರಂಭ ಮಾಡ್ತಾನೆ ಅವನು. ಆಗ ಅವನ ಮನಸ್ಸಿನಲ್ಲಿ ಈ ಅಂತರ್ಯಾಮಿಯಾದಂತಹ ಭಗವಾನ್ ವಿಷ್ಣುನೇ ನೆಲೆಸ್ತಾನೆ. ಇವನು ಈ ತಪಸ್ಸಿನಿಂದ ಏನಾಗತ್ತೆ ಅಂತಂದ್ರೆ, ಯಾವಾಗ ಸಾಕ್ಷಾತ್ ಮಹಾವಿಷ್ಣುವೇ ಈತನ ಮನಸ್ಸಿನಲ್ಲಿ ಬಂದು ನೆಲೆಗೊಂಡಾಗ ಈ ಇಡೀ ಭೂಮಿಯೇ ಭಾರ ಆಗೋಯ್ತಂತೆ. ಅದನ್ನ ಹೊರಕ್ಕೆ ಈ ಭೂತಾಯಿಗೆ ಆ, ಸಾಧ್ಯ ಆಗಲ್ಲ. ಇವನು ಯಾವಾಗ ಎಡಗಾಲ್ ಮೇಲೆ ನಿಂತ್ಕೊಂಡು ತಪಸ್ ಮಾಡ್ತಾನೋ ಆವಾಗ ಭೂಮಿಯ ಒಂದು ಎಡ ಅರ್ಧ ಭಾಗ ಕುಸಿದು ಹೋಯ್ತಂತೆ. ಬಲಗಾಲಲ್ಲಿ ನಿಂತು ತಪಸ್ಸನ್ನು ಮಾಡಿದಾಗ ಇನ್ನರ್ಧ ಭಾಗ ಕುಸಿದು ಹೋಯ್ತಂತ ಇದೆ. ಹಾಗೆ ಅವನ ಹೆಬ್ಬೆರಳಿನಿಂದ ಮಾಡಿದಾಗ ಪರ್ವತಗಳು ಕೂಡ ಆ, ಕಂಪಿಸಿ ಹೋಯ್ತು, ನದಿ ತೊರೆಗಳು, ಈ ಸಮುದ್ರಗಳು ಎಲ್ಲ ಕ್ಷೋಭೆಗೊಂಡುವಂತೆ. ಈಗ ಈ ಕ್ಷೋಭೆಯಿಂದ ಏನಾಯ್ತು ಅಂದ್ರೆ ದೇವತೆಗಳೆಲ್ಲ ಗಾಬರಿ ಆದ್ರು. ಆಗ ಎಲ್ಲರೂ ಸೇರಿ ಇಂದ್ರನೊಂದಿಗೆ ಒಂದು ಸಮಾಲೋಚನೆಯನ್ನ ಮಾಡ್ತಾರೆ, ಏನ್ ಮಾಡೋದು, ಹೇಗಾದ್ರೂ ಮಾಡಿ ಈತನ ತಪಸ್ಸನ್ನ ನಿಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು. ಆಗ ಮಾಯಾ ರೂಪದಿಂದ ಈ ಕೂಷ್ಮಾಂಡ ಅನ್ನುವಂತಹ ಒಂದು ಉಪದೇವತೆಗಳೆಲ್ಲ ಸೇರಿ ಈ ಇವನ ಹತ್ರ ಬರ್ತಾರೆ, ಧ್ರುವನ ಹತ್ರ. ಇವನನ್ನ ಈಗ ನಾವು ವಿಚಲಿತನಾಗಿ ಮಾಡ್ಬೇಕು ಅಂದ್ರೆ ಅವನ ತಾಯಿ ರೂಪದಲ್ಲಿ ಒಂದು ಮಾಯಾ ರೂಪದಿಂದ ಒಬ್ಳು ಮಹಿಳೆ ಬರ್ತಾಳೆ. ಆ ಸುನೀತಿ ತರನೇ ಧ್ವನಿ ಮಾಡಿಕೊಂಡು ಸುನೀತಿ ತರನೇ ನಿಂತ್ಕೊಂಡು ಕಣ್ಣೀರಿಡ್ತಾ ಹೇಳ್ತಾಳೆ, ಅಪ್ಪ ಮಗು, ನಿನ್ನ ದೇಹಕ್ಕೆ ಎಷ್ಟು ಅಂತ ಕಷ್ಟ ಕೊಡ್ತಾ ಇದೆಯಾ, ಎಷ್ಟು ಅಂತ ವೇದನೆ ಕೊಡ್ತಾ ಇದೆಯಾ? ನಾನು ನಿನ್ನ ಬಗ್ಗೆ ಬಹಳ ಆಸೆಗಳನ್ನು ಇಟ್ಕೊಂಡಿದ್ದೀನಿ, ಬಹಳ ಕಷ್ಟಪಟ್ಟು ನಿನ್ನನ್ನು ನಾನು ಪಡೆದಿದ್ದೀನಿ, ನಾನೀಗ ಅನಾಥಳಾಗಿದ್ದೀನಿ, ನೀನಿಲ್ದೆ ಒಬ್ಬಂಟಿ ಬೇರೆ. ಇಂಥ ಸಮಯದಲ್ಲಿ ನೀನು ನನ್ನನ್ನು ತ್ಯಜಿಸೋದು ಸರಿ ಇಲ್ಲ. ನೀನು ನನ್ನ ಸವತಿ ಮಾತಿಂದ ನೀನು ಇಷ್ಟೊಂದು ಕಷ್ಟಪಡಬೇಕಾದ ಅಗತ್ಯ ಇಲ್ಲ. ನಿನ್ನ ಐದು ವರ್ಷದ ಹುಡುಗ ಇನ್ನೂನು, ನೀನಲ್ಲಿ ಇಂತಹ ಕಷ್ಟವಾದ ತಪಸ್ಸಲ್ಲಿ ಇದೆಲ್ಲ ಫಲ ಕೊಡಲ್ಲ. ಈ ಕಷ್ಟಕರವಾದ ತಪಸ್ಸಿನಿಂದ ನೀನು ಹಿಂತಿರುಗ್ಬಿಡು. ಈಗ ನಿನ್ನ ಟೈಮ್ ಏನಪ್ಪ, ನಿನ್ನ ಸಮಯ ಏನಪ್ಪ ಅಂದ್ರೆ ಆಟ ಆಡ್ಬೇಕಾದಂತಹ ನೀನು ಆಟಿಕೆಗಳೊಂದಿಗೆ, ಆಮೇಲೆ ಅಧ್ಯಯನ ಮಾಡಬೇಕು, ಆಮೇಲೆ ಸಮಸ್ತ ಭೋಗಗಳನ್ನು ಅನುಭವಿಸ್ಬೇಕು.
ಕೊನೆಗೆ ನಾವು ನೀನು ತಪಸ್ಸಿನಲ್ಲಿ ತೊಡಗಬೇಕು, ಆ ಥರ ಇರೋದು ವ್ಯವಸ್ಥೆ. ಆದರೆ ನೀನು ಈಗಲೇ ಸಣ್ಣ ಹುಡುಗ ಆದಾಗ್ಲೇ, ಎಳೆ ಬಾಲಕ ಆದಾಗಲೇ ಆಟ ಆಡುವಂತಹ ಕಾಲದಲ್ಲಿ ತಪಸ್ಸನ್ನು ಆಚರಣೆ ಮಾಡ್ತಾ ಇದೆಯಾ, ಇದರಿಂದ ನಿನ್ನ ನಾಶ ಆಗ್ಬಿಡುತ್ತೆ. ಆದ್ರಿಂದ ನೀನು ತಪಸ್ಸನ್ನು ನಿಲ್ಲಿಸ್ಬಿಡು, ನನಗೆ ಸಂತೋಷ ಕೊಡು, ತಾಯಿಯ ಸಂತೋಷದಿಂದ ತಾಯಿ ವಿಚಾರದಲ್ಲಿ ತಾಯಿ ಸಂತೋಷವಾಗುವಂತೆ ನಡ್ಕೊಳ್ಳುವಂತಹದ್ದು ನಿನ್ನ ಧರ್ಮ ಆಗಿದೆ. ಆದ್ರಿಂದ ನೀನು ಈ ಅಧರ್ಮ ಮಾಡಬೇಡ, ನೀನು ತಪಸ್ ನಿಲ್ಲಿಸದೇ ಇದ್ರೆ ನಾನು ನಿನ್ನ ಎದುರಿನಲ್ಲೇ ನನ್ನ ಪ್ರಾಣ ತೊರೆದು ಬಿಡ್ತೀನಿ ಅಂಥೇಳಿ ಕಣ್ಣೀರು ಹಾಕ್ತಾಳೆ. ಯಾರು? ಈ ಮಾಯಾರೂಪಿಣಿಯಾದಂತಹ ಸುನೀತಿ. ಆದರೆ ಈ ವಿಷ್ಣುವಿನಲ್ಲೇ ನೆಟ್ಟ ಮನಸ್ಸುಳ್ಳವನಾಗಿದ್ದಂತಹ ಈ ಧ್ಯಾನ ಮಗ್ ಧ್ಯಾನಮಗ್ನನಾಗಿದ್ದಂತಹ ಧ್ರುವ ಏನಿದ್ದಾನೆ ಅವನಿಗೆ ಇದ್ಯಾವುದು ಕಾಣಿಸೋದಿಲ್ಲ. ಇವಳೇನೇ ವಿಲಪಿಸಿದ್ರೂ ಕೂಡ ಅವನು ವಿಚಲಿತನಾಗಲ್ಲ. ಅವಳು ಕೊನೆಗೆ ಏನ್ ಮಾಡ್ತಾಳೆ ಅಂತಂದ್ರೆ, ಮಗನೇ ಮಗನೇ ನೋಡು, ಇಲ್ಲಿ ತುಂಬಾ ಘೋರ ರೂಪಿಗಳಾದಂತಹ ರಾಕ್ಷಸರಿದ್ದಾರೆ, ಈ ಕಡೆಗೆ ಬರ್ತಿದ್ದಾರೆ, ಓಡು ಓಡು ಅಂತ ಹೇಳ್ಬಿಟ್ಟು ಓಡ್ ಹೋಗ್ಬಿಡ್ತಾಳೆ ಅವಳು. ಅಷ್ಟರಲ್ಲಿ ಅಲ್ಲಿಗೆ ಸುಮಾರು ಜನ ರಾಕ್ಷಸರು ಬರ್ತಾರೆ. ಅವ್ರ ಕೈಲಿ ಆಯುಧಗಳೆಲ್ಲ ಇರುತ್ತೆ, ಅದನ್ನ ಹಿಡ್ಕೊಂಡು ಅವರು ಅಲ್ಲಿ ಪ್ರಕಟರಾಗ್ತಾರೆ. ಧ್ರುವನ ಎದುರಿಗೆ ಬರ್ತಾರೆ, ಗರ್ಜನೆ ಮಾಡ್ತಾರೆ. ಇವನನ್ನು ಹೇಗಾರು ಮಾಡಿ ಹೆದರಿಸ್ಬೇಕು ಅಂತ ಹೇಳಿ ಜ್ವಾಲೆಗಳನ್ನು ಸೃಷ್ಟಿ ಮಾಡ್ತಾರೆ. ಆಮೇಲೆ ಈ ನರಿಗಳ ರೂಪದಲ್ಲಿ ವಿಕಾರವಾದಂಥ ಧ್ವನಿ ಮಾಡ್ತಾರೆ. ಈ ರಾಕ್ಷಸರು ಹೇಳ್ತಾರೆ, ಕೊಲ್ಲಿರಿ ಕೊಲ್ಲಿರಿ ಇವನನ್ನ, ಸಂಹರಿಸ್ರಿ, ಕತ್ತರಿಸ್ರಿ, ತಿನ್ನಿರಿ ತಿನ್ನಿರಿ ಅಂತ ಹೇಳಿ ಗಟ್ಟಿಯಾಗಿ ಕೂಗಾಡ್ತಾರೆ. ಒಬ್ಬ ರಾಕ್ಷಸ ಸಿಂಹ, ಒಬ್ಬ ರಾಕ್ಷಸ ಒಂಟೆ, ಇನ್ನೊಬ್ಬ ಮೊಸಳೆ, ಈ ರೀತಿ ಮುಖಗಳನ್ನು ಹೊಂದಿರ್ತಾರೆ. ತುಂಬಾ ರೀತಿನಲ್ಲಿ ಗರ್ಜನೆಗಳನ್ನ ವಿಚಿತ್ರವಾದ ರೀತಿಗಳಲ್ಲಿ ಮಾಡ್ತಾರೆ. ಆದ್ರೆ ಈ ಭಗವಾನ್ ಭಗವಾನ್ ವಿಷ್ಣುವಿನಲ್ಲೇ ಮನಸ್ಸಿನಿಟ್ಟಂತಹ ಧ್ರುವನಿಗೆ ಈ ರಾಕ್ಷಸರು ಮಾಡಿದಂತಹ ಕೋಲಾಹಲದಿಂದ ಏನೂ ಪ್ರಯೋಜನ ಆಗಲ್ಲ. ಅಂದ್ರೆ ಅವನು ಯಾವುದಕ್ಕೂ ಭಯ ಪಡೋದಿಲ್ಲ. ಅವ್ರು ಹಿಡಿದಿದ್ದಂಥ ಆಯುಧಗಳೇ ಅವನಿಗೆ ಕಾಣಲ್ಲ ಕಾಣೋದಿಲ್ಲ. ಈ ರೀತಿಯಾಗಿ ಅವನು ತಪಸ್ಸನ್ನು ಮುಂದುವರಿಸ್ತಾನೆ. ಈ ದೇವತೆಗಳಿಗೆ ಚಿಂತೆ ಆಗ್ಬಿಡುತ್ತೆ, ಇದೇನಿದು, ನಾವು ಎಷ್ಟೇ ಪ್ರಯತ್ನ ಪಟ್ಟರು ಇವನನ್ನ ತಪಸ್ಸಿನಿಂದ ನಿವೃತ್ತನಾಗಿ ಮಾಡೋಕ್ಕಾಗ್ಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಹೋಗ್ಬಿಟ್ಟು ವಿಷ್ಣುವಿನ ಹತ್ರ ಹೋಗಿ ಶರಣಾಗತರಾಗ್ತಾರೆ. ದೇವದೇವ ಜಗನ್ನಾಥ ಪರೇಶ ಪುರುಷೋತ್ತಮ ಧ್ರುವಸ್ಯ ತಪಸಾ ತಪ್ತಾಸ್ತ್ವಾಂ ಮಯಾಂ ಶರಣಂ ಗತಾಃ. ದೇವದೇವ ಜಗನ್ನಾಥ ಪರೇಶ ಪುರುಷೋತ್ತಮ ಧ್ರುವಸ್ಯ ತಪಸಾ ತಪ್ತಾಸ್ತ್ವಯಂ ವಯಂ ಶರಣಂ ಗತಾಹ ಅಂತ ಹೇಳ್ತಾರೆ. ಅಂದ್ರೆ ನಾವು ಎಲ್ಲರೂ ನಿನಗೆ ಶರಣಾಗತರಾಗಿದ್ದೀವಿ, ಯಾಕಪ್ಪ ಬಂದಿದ್ದೀವಿ ಅಂದ್ರೆ ಸಂಕಟಕ್ಕೊಳಗಾಗಿದ್ದೀವಿ. ಏನ್ ಸಂಕಟ ನಮಗೆ ಅಂದ್ರೆ, ಈ ಧ್ರುವ ಕುಮಾರ ಉತ್ತಾನಪಾದನ ಮಗ ಅತೀ ಘೋರವಾದಂಥ ತಪಸ್ಸನ್ನ ಮಾಡ್ತಾ ಇದ್ದಾನೆ, ದಿನ ದಿನ ವರ್ ವರ್ಧಿಸ್ತಾ ಇದ್ದಾನೆ. ಆದ್ರಿಂದ ನಾವು ಭಯಭೀತರಾಗಿ ಶರಣಾಗತರಾಗಿ ನಿನ್ನ ಹತ್ರ ಬಂದಿದ್ದೀವಿ ಅಂತ ಹೇಳ್ತಾರೆ.
ಆ, ಈ ಧ್ರುವಕುಮಾರ ಏನ್ ಬಯಸಿದಾನೆ ಅಂತನೂ ನಮಗೆ ಗೊತ್ತಿಲ್ಲ. ಅವನೇನಾದ್ರೂ ಇಂದ್ರ ಪದವಿ ಬಯಸಿದಾನೋ ಅಥವಾ ಸೂರ್ಯ ಪದವಿನ ಬಯಸಿದಾನೋ ಅಥವಾ ಕುಬೇರತ್ವ, ವರುಣತ್ವ ಯಾವ್ದು ಬೇಕು ಅನ್ನೋದು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಆದ್ರಿಂದ ನೀನು ನಮ್ಮ ಬಗ್ಗೆ ಪ್ರಸನ್ನನಾಗು, ಪ್ರಸನ್ನನಾಗ್ಬಿಟ್ಟು ಅವನನ್ನ ಹೇಗಾದ್ರೂ ಮಾಡಿ ಈ ತಪಸ್ಸಿನಿಂದ ನಿವೃತ್ತಿಗೊಳಿಸು ಅಂತ ಕೇಳ್ಕೊಳ್ತಾರೆ. ಇದನ್ನ ಕೇಳಿದಂತಹ ಭಗವಂತ ಹೇಳ್ತಾನೆ, ಈ ಧ್ರುವ ಕುಮಾರನ್ಗೆ ಇಂದ್ರ ಪದವಿ ಅಥವಾ ಸೂರ್ಯತ್ವ ಅಥವಾ ವರುಣ, ಕುಬೇರ ಆ ಥರ ಯಾವ ಪದವಿನೂ ಬೇಕಾಗಿಲ್ಲ. ಅವನಿಗೆ ಯಾವ ಇಚ್ಛೆ ಇದೆಯೋ ಅದನ್ನು ನಾನು ಪೂರ್ಣ ಮಾಡ್ತೀನಿ, ನೀವು ಚಿಂತಿಸಬೇಡಿ, ನಿಮ್ಮ ಜಾಗಕ್ಕೆ ನಿಮ್ಮ ಸ್ವಸ್ಥಾನಗಳಿಗೆ ನೀವು ವಾಪಸ್ ಹೋಗಿ ಅಂತ ಹೇಳಿ ಅವರನ್ನ ಕಳಿಸ್ತಾನೆ. ಈ ಥರ ಒಂದು ಅಭಯ ಕೊಟ್ಟ ತಕ್ಷಣ ಮಹಾವಿಷ್ಣು ಅವರೆಲ್ಲ ಅವರ ಸ್ಥಾನಕ್ಕೆ ಹೋಗ್ತಾರೆ. ಮಹಾವಿಷ್ಣು ಧ್ರುವನ ಎದುರಿಗೆ ಪ್ರತ್ಯಕ್ಷನಾಗ್ತಾನೆ. ಚತುರ್ಭುಜಗಳಲ್ಲಿ ಪ್ರತ್ಯಕ್ಷನಾದಂತಹ ಭಗವಾನ್ ವಿಷ್ಣು ಹೇಳ್ತಾನೆ, ಉತ್ತಾನಪಾದನಾದ ಉತ್ತಾನಪಾದನ ನಂದನ ಅಂದ್ರೆ ಉತ್ತಾನಪಾದನ ಮಗ ಧ್ರುವ, ನಿನಗೆ ಮಂಗಳವಾಗ್ಲಿ. ನಿನ್ನ ತಪಸ್ಸಿನಿಂದ ನಾನು ಬಹಳ ಸಂತುಷ್ಟನಾಗಿದ್ದೀನಿ, ನಿನಗೆ ವರ ಕೊಡಬೇಕು ಅಂತ ಬಂದಿದ್ದೀನಿ. ಆದ್ರಿಂದ ನಿನ್ನ ಅಪೇಕ್ಷೆ ಏನು ಅನ್ನೋದನ್ನ ಕೇಳು. ಯಾಕೆಂದ್ರೆ ನೀನು ನನ್ನಲ್ಲಿಯೇ ಮನಸ್ಸಿಟ್ಟು ಸ್ಥಿರವಾಗಿ ಈ ತಪಸ್ಸನ್ನು ಮಾಡಿದ್ರಿಂದ ಮಾಡಿದ್ಯಾ, ಆದ್ರಿಂದ ನಾನು ಬಹಳ ಸಂತೋಷ ಹೊಂದಿದ್ದೀನಿ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿದ ತಕ್ಷಣ ಧ್ರುವ ತನ್ನ ಕಣ್ಣನ್ನು ತೆರೆದು ನೋಡ್ತಾನೆ. ಶಂಖ, ಚಕ್ರ, ಗದೆ ಮತ್ತೆ ಧನುಸ್ಸು ಮತ್ತೆ ಶ್ರೇಷ್ಠವಾದ ಖಡ್ಗ, ಕಿರೀಟಗಳಿಂದ ಶೋಭಿಸುತ್ತಿದ್ದಂತಹ ಮಹಾವಿಷ್ಣುವನ್ನ ಕಂಡು ತಲೆ ಬಗ್ಗಿಸಿ ನಮಸ್ಕಾರ ಮಾಡ್ತಾನೆ. ಅವನಿಗೆ ತುಂಬಾ ರೋಮಾಂಚನ ಆಗ ಕೂಡ ಆಗತ್ತೆ, ಒಂದು ರೀತಿ ಭಯನೂ ಆಗತ್ತೆ. ಅವನನ್ನ ಸ್ತೋತ್ರ ಮಾಡಬೇಕು ಅಂತಾನೆ ಅನ್ಕೋತಾನೆ, ಆದ್ರೆ ಗೊತ್ತಾಗಲ್ಲ ಏನಂತ ಸ್ತೋತ್ರ ಮಾಡ್ಲಿ ಅಂತ ಅರ್ಥ ಆಗಲ್ಲ. ಆಗ ಅವನೇ ಕೇಳ್ತಾನೆ, ದೇವ್ರೇ ಭಗವಂತ, ನೀನು ನನ್ನ ತಪಸ್ಸಿನಿಂದ ಸಂತೋಷ ಹೊಂದಿದಿ ಅಂತ ಆದ್ರೆ ನಾನು ನಿನ್ನನ್ನು ಸ್ತೋತ್ರ ಮಾಡಬೇಕು ಅಂತ ಬಯಸ್ತೀನಿ. ನಾನು ತುಂಬ ಚಿಕ್ಕವನು, ನಾನು ಬ್ರಹ್ಮಾದಿ ದೇವತೆಗಳಿಗೂ ಕೂಡ ನಿನ್ನ ಮಹಿಮೆ ಅನ್ನೋದು ಗೊತ್ತಾಗಲ್ಲ. ಅಂತಹ ನಿನ್ನನ್ನು ನಾನು ಹೇಗೆ ಸ್ತೋತ್ರ ಮಾಡಲಿ? ನಾನು ನಿನ್ನ ಭಕ್ತಿನಲ್ಲಿ ಮುಳುಗಿದ್ದೀನಿ, ಅಷ್ಟು ಮಾತ್ರ ನನಗೆ ಗೊತ್ತು. ನೀನು ನನಗೆ ಒಂದು ನಿನ್ನನ್ನು ಸ್ತೋತ್ರ ಮಾಡುವಂತಹ ಬುದ್ಧಿನ ಅನುಗ್ರಹ ಮಾಡು ಅಂತ ಕೇಳ್ಕೊಳ್ತಾನೆ. ಆಗ ಈ ಈ ರೀತಿಯಾಗಿ ಬೊಗಸೆ ಕಟ್ಟಿ ಕೈ ಮುಗಿದು ನಿಂತಿದ್ದಂತಹ ಧ್ರುವನನ್ನ ತನ್ನ ಶಂಖದಿಂದ ಮಹಾವಿಷ್ಣು ಸ್ಪರ್ಶ ಮಾಡ್ತಾನೆ. ಆಗ ಧ್ರುವ ಅನೇಕ ರೀತಿಯಲ್ಲಿ ಆ ಮಹಾವಿಷ್ಣುವಿನ ಸ್ತೋತ್ರ ಮಾಡ್ತಾನೆ. ನೋಡು, ಭೂಮಿ, ನೀರು, ಅಗ್ನಿ, ವಾಯು ಮತ್ತೆ ಆಕಾಶ, ಮನಸ್ಸು, ಬುದ್ಧಿ, ಅಹಂಕಾರ, ಇದೆಲ್ಲ ಮೂಲ ಪ್ರಕೃತಿ. ಇದೆಲ್ಲ ಯಾರ ರೂಪ ಅಂದ್ರೆ ನಿನ್ನ ರೂಪನೇ ಆಗಿದೆ. ಆಯ್ತಾ? ಭೂಮಿನಲ್ಲಿ ಈ ಪಂಚಭೂತಗಳು ಅಂತ ಏನಿದೆ ಅದೆಲ್ಲ ಸೃಷ್ಟಿ ಮಾಡಿರುವಂತಹವನು ನೀನೇನೇ ಆಗಿದ್ದಿ.
ಈ ಬ್ರಹ್ಮ ಅಂತ ಏನು ಕರೀತಾರೆ ಅದು ಕೂಡ ನೀನೇ. ಈ ಯೋಗಿಗಳು ಈ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡ್ತಾರೆ. ಆ ಬ್ರಹ್ಮ ಯಾರಪ್ಪ ಅಂದ್ರೆ ನೀನೇ. ನಿನಗೆ ಆ ಸಾವಿರ ತಲೆಗಳಿದೆ, ಸಾವಿರ ಕಣ್ಣುಗಳಿದೆ, ಸಾವಿರ ಪಾದಗಳನ್ನು ಹೊಂದಿದಿ. ನಾವು ಹೇಳ್ತೀವಿ ಸಹಸ್ರ ಶೀರುಷ ಪುರುಷಃ ಸಹಸ್ರಾಕ್ಷ ಸಹಸ್ರಪಾದ್ ಸಭೂಮಿಂ ವಿಶ್ವತೋ ವೃತ್ವ ಅತ್ಯತಿಷ್ಠ ದಶಾಂಗುಲಂ. ಇದ್ರ ಅರ್ಥ ಏನಂದ್ರೆ, ನಾವು ಇಡೀ ಬ್ರಹ್ಮಾಂಡದಲ್ಲಿ ಆ ಮಹಾವಿಷ್ಣು ವ್ಯಾಪಿಸ್ಕೊಂಡಿದ್ದಾನೆ ಅಂತ. ಈ ಸಾವಿರ ತಲೆ ಇದೆ, ಸಾವಿರ ಕಾಲಿದೆ, ಸಾವಿರ ಕಣ್ಣುಗಳಿದೆ ಅಂದ್ರೆ ಅರ್ಥ ಏನು ಅಂದ್ರೆ ಎಲ್ಲ ಕಡೆ ನೀನಿದ್ದೀಯಾ, ಬ್ರಹ್ಮಾಂಡ ಪೂರ್ತಿ ನೀನು ವ್ಯಾಪಿಸಿದ್ದೀಯಾ. ಈ ಬ್ರಹ್ಮಾಂಡ ಅಂತ ಏನಿದೆ ಅದೇ ನೀನಾಗಿದ್ದೀಯಾ, ಎಲ್ಲವೂ ನಿನ್ನಿಂದನೇ ಸೃಷ್ಟಿಯಾಗಿದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದಾಗೆ ನಾನು ಹಿಂದೆನೂ ಇದ್ದೆ, ಮುಂದೆನೂ ಇರ್ತೀನಿ, ಈಗಲೂ ಇದ್ದೀನಿ ಅಂತ ಅವನು ಏನು ಹೇಳ್ದ, ಅದೇ ರೀತಿನೇ ಇವನು ಹೊಗಳ್ತಾನೆ, ದೇವರನ್ನ ಸ್ತೋತ್ರ ಮಾಡ್ತಾನೆ. ನೀನು ಹಿಂದೆನೂ ಇದ್ದಿ, ಮುಂದೆನೂ ಇರತಕ್ಕವನು, ಅದು ಮತ್ತೆ ಈಗಲೂ ಇದ್ದೀಯ ಅಂತ ಎಲ್ಲವೂ ನಿನ್ನಿಂದಲೇ ಉತ್ಪನ್ನ ಆಗಿದೆ. ಆದ್ರಿಂದ ನಾನು ನಿನ್ನನ್ನು ಸ್ತೋತ್ರ ಮಾಡ್ತಾ ಇದ್ದೀನಿ. ನೀನು ಈ ಋಗ್ವೇದ, ಯಜುರ್ವೇದ ಏನಿದೆ, ನಾಲ್ಕು ವೇದಗಳೇನಿದೆ ಅದ್ರ ರೂಪ ಕೂಡ ನೀನೇ ಆಗಿದ್ದೀಯಾ. ಯಾವುದೇ ಪ್ರಾಣಿ ಇರ್ಬೋದು, ಹಸು, ಮೇಕೆ, ಕುರಿ, ಜಿಂಕೆ, ಇದೆಲ್ಲ ನಿನ್ನಿಂದಲೇ ಉದ್ಭವಿಸಿರೋದು. ಮತ್ತೆ ಎಲ್ಲ ಮನುಷ್ಯರು ಕೂಡ ನಿನ್ನಿಂದಲೇ ಸೃಷ್ಟಿಯಾಗಿದ್ದಾರೆ. ಆದ್ರಿಂದ ಅಂತಹ ನಿನ್ನನ್ನು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಸ್ತೋತ್ರ ಮಾಡಿದಾಗ, ನಿನಗೆಲ್ಲ ಗೊತ್ತಿದೆ, ನಾನೇನು ನಿನ್ನನ್ನು ಕೇಳಬೇಕಾಗಿಲ್ಲ, ಸರ್ವವನ್ನು ನೀನು ತಿಳಿದವನು, ಸರ್ವಾಂತರ್ಯಾಮಿ ನೀನು, ನಮ್ಮ ಮನಸ್ಸಿನಲ್ಲಿ ಏನಿದೆ ಅದು ನಿನಗೆ ಅರ್ಥ ಆಗುತ್ತೆ, ಭೂತ ಭವಿಷ್ಯತ್ತುಗಳನ್ನೆಲ್ಲ ತಿಳಿದಂಥವನು ನೀನು, ಎಲ್ಲರ ಹೃದಯದಲ್ಲೂ ನೀನು ನೆಲೆಸಿರೋದ್ರಿಂದ ನಮ್ಮ ಮನಸ್ಸಿನಲ್ಲಿ ಏನು ಇಂಗಿತ ಇದೆ ಅಂತ ನಿನಗೆ ಗೊತ್ತಾಗಲ್ವಾ, ನಾನು ಮತ್ತೆ ಹೇಳ್ಬೇಕಾ ಅದನ್ನ? ಆದ್ರಿಂದ ನೀನು ಏನು ಹೇಳ್ತೀಯೋ ಆ ರೀತಿ ನಾನು ನಡ್ಕೊಳ್ತೀನಿ ಅಂತ ಹೇಳ್ತಾನೆ. ಮತ್ತೆ ಆಗ ಈ ಮಹಾವಿಷ್ಣು ಕೇಳ್ತಾನೆ, ನಿನಗೆ ಏನು ಬೇಕು ಅನ್ನೋದನ್ನ ಕೇಳು ಅಂದಾಗ ಮತ್ತೆ ಹೇಳ್ತಾನೆ, ನಾನು ನನ್ನ ಮಲತಾಯಿ ಹೊಟ್ಟೆಲಿ ಹುಟ್ಟಿದೆ, ಆದರೆ ನನ್ನ ಹೊಟ್ಟೆಯಿಂದ ಜನಿಸಿದಂಥ ನೀನು ಈ ರಾಜಾಸನಕ್ಕೆ ಯೋಗ್ಯ ಅಲ್ಲ ಅಂತ ಹೇಳಿ ನನ್ನನ್ನು ಅಹಂಭಾವದಿಂದ ಒಂದು ಉಚ್ಚ ಧ್ವನಿಯಲ್ಲಿ ಹೆದರಿಸಿ ಕಳಿಸಿದ್ಲು. ಮತ್ತೆ ಇದರಿಂದ ನನಗೆ ನೀನು ಸರ್ವ ಜಗತ್ತಿಗೆ ಆಧಾರಭೂತನಾಗಿದ್ದೀಯಾ, ನಿನ್ನನ್ನು ನಾನು ಪ್ರಾರ್ಥನೆ ಮಾಡ್ತೀನಿ, ನನಗೆ ಒಂದು ಉತ್ಕೃಷ್ಟವಾದಂತಹ ಸ್ಥಾನವನ್ನು ಅನುಗ್ರಹ ಮಾಡು ಅಂತ ಕೇಳ್ಕೊಳ್ತಾನೆ. ಆಗ ಅವನು ಹೇಳ್ತಾನೆ, ನೋಡು, ನೀನು ಪ್ರಾರ್ಥಿಸಿದ ಸ್ಥಾನ ಏನಿದೆ ಅದು ನಿನಗೆ ಅವಶ್ಯಕವಾಗಿ ಲಭಿಸತ್ತೆ. ನೀನು ಹಿಂದಿನ ಜನ್ಮದಲ್ಲಿ ಕೂಡ ನನ್ನನ್ನು ಆರಾಧನೆ ಮಾಡಿದ್ದಿ, ಸಂತೋಷ ಪಡಿಸಿದ್ದಿ. ಆಗ ನೀನು ಒಬ್ಬ ಬ್ರಾಹ್ಮಣನಾಗಿದ್ದಿ, ನನ್ನನ್ನೇ ಧ್ಯಾನ ಮಾಡ್ತಾ ಇದ್ದಿ. ಆಗ ನಿನಗೆ ಒಬ್ಬ ರಾಜಕುಮಾರ ಸ್ನೇಹಿತ ಆದ. ಅವನು ಸಮಸ್ತ ಭೋಗಗಳಿಂದ ಸಂಪನ್ನನಾಗಿದ್ದ, ಬಹಳ ಸುಂದರನೂ ಆಗಿದ್ದ, ಮತ್ತೆ ಅವನಿಗೆ ಹೊಳೆಯುವಂತಹ ಒಂದು ದೇಹ ಇತ್ತು. ಅವನ ಗೆಳೆತನದಲ್ಲಿದ್ದಂತಹ ನೀನು ಈ ಅತಿ ದುರ್ಲಭವಾದ ಸಂಪತ್ತನ್ನು ಕಂಡು ನಾನು ಕೂಡ ರಾಜನ ರಾಜ್ಕುಮಾರನಾಗಬೇಕು ಅಂತ ಆಸೆ ಪಟ್ಟಿದ್ದೆ. ನಿನ್ನ ಆಸೆಯಂತೆ ನೀನು ಇವತ್ತು ಧ್ರುವ ಆಗಿ, ಅಂದ್ರೆ ರಾಜಕುಮಾರನಾಗಿ ಹುಟ್ಟಿದಿ, ಉತ್ತಾನಪಾದನ ಗೃಹದಲ್ಲಿ ಜನಿಸಿದಿ.
ಮತ್ತೆ ನೀನೇನು ಮಾಡಿದಿ, ಈ ಸ್ವಯಂಭೂ ಮನುವಿನ ಕುಲದಲ್ಲಿ ಹುಟ್ಟಿದಂಥ ನೀನು ಮತ್ತೆ ನನ್ನನ್ನು ಸಂತುಷ್ಟಗೊಳಿಸಿರೋದ್ರಿಂದ ನಿನ್ನ ಮನಸ್ಸಿನ ಇಚ್ಛೆಯನ್ನ ಪೂರ್ಣ ಮಾಡ್ತೀನಿ ನಾನು. ನನ್ನ ಅಗ್ ಅನುಗ್ರಹದಿಂದ ನಿನಗೆ ನಿಸ್ಸಂದೇಹವಾಗಿ ಈ ಮೂರು ಲೋಕಗಳನ್ನು ಮೀರಿದಂತಹ ಅತ್ಯುತ್ತಮವಾದಂಥ ಸ್ಥಾನ ಪಡಿತಿ. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ ಇಂಥ ಗ್ರಹಗಳಿಗಿಂತಲೂ ಮತ್ತು ಸಪ್ತ ಋಷಿಗಳಿಗಿಂತಲೂ ಈ ಸಂಪೂರ್ಣ ನಕ್ಷತ್ರ ಮಂಡಲ ಹಾಗೂ ವಿಮಾನಗಳಲ್ಲಿ ಸಂಚರಿಸ್ತಾರೆ ದೇವತೆಗಳು, ಅದಕ್ಕಿಂತಲೂ ಎತ್ತರವಾದಂತಹ ಒಂದು ಸ್ಥಾನ, ನಿಶ್ಚಲವಾದಂಥ ಸ್ಥಾನ ಧ್ರುವ ಅಂತ ಆ ಸ್ಥಾನನ ನಿನಗೆ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಮಹಾವಿಷ್ಣು ಹೇಳ್ತಾನೆ. ಇದು ಎಲ್ಲಿವರೆಗಿರುತ್ತಪ್ಪ ಅಂದ್ರೆ ನಾಲ್ಕು ಯುಗಗಳವರೆಗೂ ಇರುತ್ತೆ. ಇದು ಶಾಶ್ವತವಾಗಿರುವಂತಹ ಪದವಿ ನಿನಗೆ. ನಿನ್ನ ತಾಯಿ ಸುನೀತಿ ಏನಿದ್ದಾಳೆ ಅವಳು ಕೂಡ ಒಂದು ನಕ್ಷತ್ರ ರೂಪದಲ್ಲಿ ನಿನ್ನ ಹತ್ರನೇ ಇರ್ತಾಳೆ. ಯಾವ ಮನುಷ್ಯರು ಈ ಪ್ರತಿದಿನ ಈ ಬೆಳಗ್ಗೆ ಮತ್ತು ಸಂಜೆ ಶ್ರದ್ಧೆಯಿಂದ ಈ ನಿನ್ನ ಗುಣ ಮಹಿಮೆಯನ್ನ ಕೀರ್ತನೆ ಮಾಡ್ತಾರೋ ಅವರಿಗೆ ಮಹತ್ ಪುಣ್ಯ ಲಭ್ಯ ಆಗತ್ತೆ ಅಂತ ಹೇಳ್ತಾರೆ ಹೇಳ್ತಾನೆ ಮಹಾವಿಷ್ಣು. ಆದ್ರಿಂದ ಈ ಕಥೆನ ಯಾರು ಕೇಳ್ತಾರೋ ಅವರಿಗೆ, ಈ ಚರಿತ್ರೆನ ಯಾರು ಪಾರಾಯಣ ಮಾಡ್ತಾರೋ ಅಥವಾ ಪ್ರತಿನಿತ್ಯ ಕೇಳ್ತಾರೋ ಅವ್ರಿಗೆ ಎಲ್ಲ ಪಾಪಗಳಿಂದ ಮುಕ್ತರಾಗ್ತಾರೆ, ಸ್ವರ್ಗದಲ್ಲಿ ಕೂಡ ಗೌರವವನ್ನು ಪಡಿತಾರೆ ಅಂತ ಹೇಳಿ ಪರಾಶರ ಮಹಾಮುನಿಗಳು ಹೇಳ್ತಾರೆ. ಅವನು ಸ್ವರ್ಗದಲ್ಲೇ ಇರಲಿ ಅಥವಾ ಭೂಮಿನಲ್ಲೇ ಇರಲಿ, ಅವನು ಸ್ಥಾನಭ್ರಷ್ಟ ಆಗಲ್ಲ, ಯಾವತ್ತೂ ಅಧಿಕಾರಗಳನ್ನ ಕಳ್ಕೊಳ್ಳೋದಿಲ್ಲ. ಎಲ್ಲ ಶ್ರೇಯಸ್ಸುಗಳು ಅವನನ್ನು ಅವನನ್ನು ಹುಡುಕಿಕೊಂಡು ಬರುತ್ತವೆ, ಮತ್ತೆ ಅವನು ದೀರ್ಘಾಯುಷ್ಯ ಆಗ್ತಾನೆ ಅಂತ ಹೇಳ್ತಾರೆ. ಇದು vishnu purana ದಲ್ಲಿ ಬರುತ್ತೆ. ಅದರಿಂದ ಈ ಕಥೆನ ಪ್ರತಿನಿತ್ಯ ಕೇಳಿ ಪಾರಾಯಣ ಮಾಡಿ.